Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ನಾಲ್ಕನೇ ದಿವಸ. ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ನಮ್ಮ ಮನೆಯಲ್ಲಿ ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಒಳಗಡೆ ಎಲ್ಲ ಕಸ ಗುಡಿಸಿ ನೆಲ ಒರೆಸಿದ್ದಾದಮೇಲೆ ಹೊರಗಡೆ ಹೊಸ್ತಿಲನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿನೂ ಕೂಡ ಇವತ್ತು ಹಾಕಿದ್ದಾಯಿತು. ರಂಗೋಲಿನ ತೋರಿಸೋದಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ತಡ ಆಗಿತ್ತು ಇವತ್ತು. ಹಾಗಾಗಿ ರಂಗೋಲಿ ಹಾಕೊಂಡಿದ ನಂತರ ಇವಾಗ ಹೊರಗಡೆ ಬಾಲ್ಕನಿನೆಲ್ಲ ನೀಟಾಗಿ ಮಾಪಲ್ಲಿ ಒರೆಸ್ಕೋತಾ ಇದ್ದೀನಿ. ಎಲ್ಲ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿದಾದಮೇಲೆ ಇವಾಗ ಇವತ್ತು ಹಾಕಿರೋವಂಥ ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಕಿರೋವಂಥ ರಂಗೋಲಿ. ಇನ್ನು ಇವತ್ತಿಂದ ನನ್ನ ಮಗನಿಗೆ ಸ್ಕೂಲ್ ರಜಾ ಇದೆ. ಸೊ ಹಾಗಾಗಿ ಗಡಿಬಿಡಿಯಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ, ಆರಾಮಾಗಿ ನಿಧಾನವಾಗಿ ಪೂಜೆನ ಮಾಡ್ಬೋದು. ಮಕ್ಕಳಿಗೆ ಸ್ಕೂಲ್ ಇದ್ದರೆ ಒಂದು ಕಡೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಬೇಕು, ಇನ್ನೊಂದು ಕಡೆ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ಕೊಳ್ಬೇಕು, ಎರಡೂ ಕೂಡ ಕಷ್ಟ ಆಗುತ್ತೆ. ಆದರೆ ಇವತ್ತಿಂದ ನಿಧಾನವಾಗಿ ಬ್ರೇಕ್ಫಾಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಮೊದಲು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನೈವೇದ್ಯಕ್ಕೆ ಇವತ್ತು ರಾತ್ರಿನೇ ನಾನು ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಇವತ್ತಿನ ಪೂಜೆಗೆ ಹೂವು ಬೇಕಾಗಿತ್ತು, ಹಾಗಾಗಿ ಟೆರೆಸ್ ಮೇಲೆ ಬಂದು ಇವತ್ತು ಬಿಟ್ಟಿರುವಂಥ ಹೂಗಳನ್ನೆಲ್ಲ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ದಾಸವಾಳ ಹೂಗಳು ಈಗಷ್ಟೇ ಅರಳಿದೆ, ಕೆಲವೊಂದು ಇನ್ನೂ ಅರಳಿಲ್ಲ ಪೂರ್ತಿಯಾಗಿ. ಸುಮಾರಷ್ಟು ಹೂಗಳು ಸಿಗತ್ತೆ. ನಮ್ಮ ದೇವ್ರ ಮನೆ ಫೋಟೋಗಳು ಏನಿದೆ, ದೇವ್ರ ಫೋಟೋಗಳು ಎಲ್ಲದಕ್ಕೂ ಇಡೋ ಅಷ್ಟು ಹೂಗಳಂತೂ ಸಿಗತ್ತೆ. ಅದರಲ್ಲೂ ಬೇರೆ ಬೇರೆ ಬಣ್ಣದ ದಾಸವಾಳ ಹೂಗಳು, ಸೇವಂತಿಗೆ ಹೂಗಳು, ಗುಲಾಬಿ ಹೂಗಳು, ಹಾಗೆ ಕೆಲವೊಂದು ಸಲ ಸಂಪಿಗೆ, ಪಾರಿಜಾತನೂ ಕೂಡ ಸಿಗತ್ತೆ. ಇವತ್ತು ಸ್ವಲ್ಪನೇ ಸ್ವಲ್ಪ ಪಾರಿಜಾತ ಸಿಕ್ಕಿತ್ತು, ಅದನ್ನು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೂನೆಲ್ಲ ಬಿಡಿಸ್ಕೊಂಡು ಬಂದು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ನೈವೇದ್ಯಕ್ಕೇನೂ ರೆಡಿ ಮಾಡೋಂಗಿಲ್ವಲ್ಲ, ರಾತ್ರಿನೇ ಮಾಡಿದ್ದೀನಿ. ಹಾಗಾಗಿ ಡೈರೆಕ್ಟಾಗಿ ಇವಾಗ ದೇವ್ರ ಮನೆಗೆ ಹೋಗಿ ಪೂಜೆನ ಶುರು ಮಾಡಬೇಕು. ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮುಗಿಸ್ಕೊಂಬರ್ಬೇಕು. ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಮುಂಚೆನೇ ಹಾಕಿದ್ದೀನಿ. ಇವಾಗ ದೀಪಗಳನ್ನು ಹಚ್ಕೊಂಡು ಹಾಗೆ ಹೊಸ್ತಿಲಿಗೆ ತುಳಸಿಗೆಲ್ಲದಕ್ಕೂ ಕೂಡ ಹೂಗಳನ್ನ ಇಟ್ಟು ಅಲಂಕಾರ ಮಾಡಿ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ಮಾಡಬೇಕು.
ರಂಗೋಲಿನ ಮುಂಚೆನೇ ಹಾಕಿರ್ತೀವಿ, ಆದರೆ ದೀಪ ಹಚ್ಚಿ ಪೂಜೆ ಮಾಡಿದ ನಂತರ ಆ ರಂಗೋಲಿಗೆ ಇನ್ನಷ್ಟು ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ಹಾಕಿರೋದು ಒಂದು ಸಿಂಪಲ್ ರಂಗೋಲಿ ಆಗಿದ್ರೂ ಕೂಡ ಪೂಜೆ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ಇವಾಗ ದೇವ್ರ ಮನೆಗೆ ಹೋಗಿ ಪೂಜೆನ ಶುರು ಮಾಡೋಣ. ನೋಡಿ, ನೆನ್ನೆ ಚಾಮುಂಡೇಶ್ವರಿ ದೇವಿ ಫೋಟೋಗೆ ಕನಕಾಂಬರ ಹೂವು ಹಾಕಿದ್ದೆ, ಸ್ವಲ್ಪನೂ ಬಾಡೋಗಿಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಪ್ರತಿದಿನ ಹೂವನ್ನ ಚೇಂಜ್ ಮಾಡಲೇಬೇಕು. ಈ ಹೂವನ್ನು ಬೇರೆ ಕಡೆ ನಾನು ಹಾಕ್ತೀನಿ. ಇನ್ನು ಇವತ್ತು ನವರಾತ್ರಿಯ 4ನೇ ದಿವಸ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ಕೂಷ್ಮಾಂಡ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಮಲ್ಲಿಗೆ ಹೂವು. ಹಾಗಾಗಿ ಮಲ್ಲಿಗೆ ಹೂವನ್ನು ಇವತ್ತು ದೇವರಿಗೆ ಹಾಕಿ ಪೂಜೆ ಮಾಡಬೇಕು. ಅಖಂಡ ದೀಪಕ್ಕೆ ಎಣ್ಣೆನ ಹಾಕಿದ್ದೀನಿ, ಹಾಗೆ ಬೇರೆ ದೀಪಗಳಿಗೂ ಕೂಡ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಖಂಡ ದೀಪದ ಕೀಟವನ್ನು ಇವಾಗ ತೆಗಿಬೇಕು. ಬೆಳಗ್ಗೆ ಒಂದ್ಸಲ ಕೀಟ ತೆಗೆದು ರಾತ್ರಿ ಮಲ್ಗೋಕೆ ಮುಂಚೆ ಅಥವಾ ಸಂಜೆ ಪೂಜೆ ಮಾಡುವಾಗ ಕೀಟ ತೆಗೆದ್ರೆ ಸಾಕು. ಪದೇ ಪದೇ ಅದನ್ನು ಕದಲಿಸ್ತಾ ಇದ್ದರೂ ಕೂಡ ಕೆಲವೊಂದು ಸಲ ತಣ್ಣಗಾಗ್ಬೋದು, ಶಾಂತಿ ಆಗ್ಬೋದು. ಹಾಗಾಗಿ ಹುಷಾರಾಗಿ ಪದೇ ಪದೇ ನಾವು ಅದನ್ನು ಮಾಡದೆ ಕೇವಲ ಒಂದೆರಡು ಸಲ ಮೂರು ಸಲ ಮಾಡಿದ್ರೆ ಸಾಕು. ನನಗೆ ಅಗರಬತ್ತಿಯಿಂದ ಆ ಬತ್ತಿನ ಸರಿ ಮಾಡೋದು ತುಂಬ ಕಂಫರ್ಟಬಲ್ ಅನಿಸುತ್ತೆ, ಸುಲಭ ಅನಿಸುತ್ತೆ. ಹಾಗಾಗಿ ನಾನು ಅದರಲ್ಲಿ ಮಾಡ್ತೀನಿ. ನಿಮಗೆ ಬೇರೆ ಅಂದರೆ ಏಕಾರ್ತಿಯಿಂದಾಗಲಿ ಅಥವಾ ಕೆಲವೊಬ್ಬರು ಅದನ್ನು ಸರಿ ಮಾಡೋದಕ್ಕೆ ಅಂತಲೇ ಫೋರ್ಸಿಪ್ ಇಟ್ಕೊಂಡಿರ್ತಾರೆ, ಅದರಲ್ಲೂ ಕೂಡ ನೀವು ಸರಿ ಮಾಡ್ಬೋದು. ತುಳಸಿ ಕಾಷ್ಟದಿಂದ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ, ಅದರಿಂದನೂ ಕೂಡ ನೀವು ಮಾಡ್ಬೋದು. ಅಖಂಡ ದೀಪದ ಬತ್ತಿ ಕೀಟ ತೆಗೆದ ನಂತರ ಜೋರಾಗಿ ಉರಿತಾ ಇರುತ್ತೆ ದೀಪ. ಅದನ್ನು ನಿಧಾನವಾಗಿ ಉರಿಯೋ ರೀತಿ ನೋಡಿಕೊಂಡು ಅನಂತರ ನಾವು ಪೂಜೆಯನ್ನು ಮುಂದುವರಿಸ್ಬೇಕು. ಮಲ್ಲಿಗೆ ಹೂಗಳಲ್ಲಿ ತುಂಬಾ ವೆರೈಟಿ ಇರುತ್ತೆ. ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಈ ರೀತಿ ಅಂಬಾರ್ ಮಲ್ಲಿಗೆ, ಮಳ್ಳೆ ಹೂವು, ಜಾಜಿ ಹೂವು, ಈ ರೀತಿ ಮಲ್ಲಿಗೆ ಜಾತಿ ಯಾವುದೇ ಹೂವು ಆದರೂ ನೀವು ಇಟ್ಟು ಇವತ್ತಿನ ದಿವಸ ಪೂಜೆ ಮಾಡ್ಬೋದು. ನಾನು ಮಳ್ಳೆ ಹೂವನ್ನು ಇವತ್ತು ಹಾಕಿ ದೇವಿಗೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮದೇ ಗಿಡದಲ್ಲಿ ಸಿಕ್ಕಿರುವಂಥ ಕೆಲವೊಂದು ಹೂಗಳಿದೆಯಲ್ಲ, ಆ ಹೂಗಳಿಂದನೂ ಕೂಡ ಅಲಂಕಾರ ಮಾಡ್ತಾಯಿದ್ದೀನಿ.
ಇನ್ನು ಕೂಷ್ಮಾಂಡ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯ ಅಂದರೆ ಅದು ಬೂದುಗುಂಬಳಕಾಯಿ ಹಲ್ವ ಅಥವಾ ಮಲ್ಪುವ ಅಥವಾ ಮಲ್ಪುರಿ ಮಾಡಿ ಇಡಬೇಕಾಗಿತ್ತು. ನಾನು ಇವತ್ತು ಬೂದುಗುಂಬಳಕಾಯಿ ಹಲ್ವನ ಮಾಡಿಟ್ಟಿದ್ದೀನಿ. ಬೂದುಗುಂಬಳಕಾಯಿ ಹಲ್ವ ಮಾಡೋದಕ್ಕೆ ತುಂಬಾ ಸಮಯ ಹಿಡಿಸುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಮಾಡೋದಕ್ಕಾಗಲ್ಲ ಅಂತೇಳಿ ರಾತ್ರಿಯೇ ಮಡಿಯಿಂದ ನೈವೇದ್ಯವನ್ನು ಮಾಡಿರುವಂಥ ನೈವೇದ್ಯವನ್ನು ದೇವ್ರಿಗಿಡೋವಂಥ ಬೌಲಲ್ಲಿ ಹಾಕ್ಬಿಟ್ಟು ಅದನ್ನು ದೇವ್ರ ಮನೆಯಲ್ಲೇ ಇಟ್ಟಿದ್ದೆ ಮುಚ್ಚಿಬಿಟ್ಟು. ಬಿಸಿ ಬಿಸಿಯಾಗಿರುವಂಥ ಹಲ್ವ, ಆ ಹಲ್ವನ ಹಾಗೆ ದೇವ್ರ ಮುಂದೆ ಮುಚ್ಚಿಟ್ಟಿದ್ದೆ. ಇವಾಗ ಅದನ್ನು ತೆಗೆದು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಆರತಿ ತಟ್ಟೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆಯನ್ನು ಶುರು ಮಾಡೋಣ. ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಹೂ ಇದ್ದರೆ ಹೂ ಮುಡ್ಕೊಳ್ಳಿ, ಅರ್ಶಿನ ಕುಂಕುಮ ಇಟ್ಕೊಳ್ಳಿ. ಅನಂತರ ದೇವ್ರಿಗೂ ಕೂಡ ಅರ್ಶಿನ ಕುಂಕುಮವನ್ನು ಅರ್ಪಿಸಿ ಅನಂತರ ಧೂಪ ಮಾಡಿ. ಧೂಪ ಆದ ನಂತರ ನೈವೇದ್ಯಕ್ಕೆ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಿ ಅನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಇನ್ನು ಈ ವಿಡಿಯೋದಲ್ಲಿ ಸಂಜೆ ನವರಾತ್ರಿ ಪೂಜೆನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಕೆಂಪಾರತಿ ಆಗಿರ್ಬೋದು, ಪಾರಾಯಣ ಆಗಿರ್ಬೋದು, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಮುಂದೆ ನೋಡ್ಬೋದು ವಿಡಿಯೋದಲ್ಲಿ. ಮಂಗಳಾರತಿಯನ್ನು ಹೊಸ್ತಿಲಿಗೆ ತುಳಸಿಗೆ ಎಲ್ಲ ಮಾಡಿದ ನಂತರ ದೇವ್ರ ಮನೆಗೆ ಬಂದು ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿಟ್ಕೊಂಡು ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಹಾಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಅನಂತರ ತುಪ್ಪದ ದೀಪಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡ್ತೀನಿ. ಇವತ್ತು ತುಪ್ಪದ ಆರತಿ ಮಾಡುವಂಥ ತಟ್ಟೆಗೆ ಪಾರಿಜಾತ ಹೂಗಳನ್ನು ಹಾಕಿ ಅಲಂಕಾರ ಮಾಡಿದ್ದೀನಿ.
ಇಲ್ಲಿಗೆ ನನ್ನ ನವರಾತ್ರಿಯ 4ನೇ ದಿವಸ ಕೂಷ್ಮಾಂಡ ದೇವಿಯ ಪೂಜೆ ಸಂಪನ್ನ ಆಯಿತು. ಇವಾಗ ಸಂಜೆ ಪೂಜೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಹೊಸ್ತಿಲಿಗೆ ದೀಪಗಳನ್ನು ಹಚ್ಚಿ ಅನಂತರ ಧೂಪವನ್ನು ಮಾಡ್ತೀನಿ. ಅಂದರೆ ದೇವ್ರಿಗೆ, ಹೊಸ್ತಿಲಿಗೆ ಎಲ್ಲದಕ್ಕೂ ಕೂಡ ಗಂಧದ ಕಡ್ಡಿ ಹಚ್ಕೊಂಡು ಪೂಜೆಯನ್ನು ಮಾಡ್ತೀನಿ. ಅನಂತರ ತುಪ್ಪದ ದೀಪಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡ್ತೀನಿ. ನಾನು ಕೆಂಪಾರತಿಯಲ್ಲಿ ಈ ಆರತಿ ಮಾಡೋದಕ್ಕೆ ಹೋಗಲ್ಲ, ಬರೀ ಕೆಂಪು ನೀರಲ್ಲಿ ಆರತಿ ಮಾಡ್ತೀನಿ. ತೋರಿಸ್ತೀನಿ ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ. ನಿಮಗೆ ಎರಡೂ ಕೆಂಪಾರತಿ ಜೊತೆನೇ ಈ ರೀತಿ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಮಾಡ್ತೀವಿ ಅಂತಂದರೆ ಆ ರೀತಿಯೂ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಪ್ರತಿದಿನ ಮನೆಯಲ್ಲಿ ತುಪ್ಪದ ದೀಪಗಳನ್ನು ಹಚ್ಚೋದು ತುಂಬಾ ಒಳ್ಳೆಯದು. ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ ಏನೇನು ಪ್ರಯೋಜನಗಳಾಗತ್ತೆ, ಹಾಗೆ ನಾನು ಈ ತುಪ್ಪದ ಬತ್ತಿಗಳನ್ನು ಯಾವ ರೀತಿ ತಯಾರು ಮಾಡಿಕೊಂಡೆ ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಈ ನವರಾತ್ರಿ ಆದಮೇಲೆ. ಈ ಸಲ ನವರಾತ್ರಿಯಲ್ಲಿ 10 ದಿನಗಳು ಕೂಡ ಬೆಳಗ್ಗೆ ಸಾಯಂಕಾಲ ಎರಡೆರಡು ತುಪ್ಪದ ಬತ್ತಿಗಳನ್ನು ಹಚ್ತೀನಿ ಅಂತ ನಾನು ಅಂದ್ಕೊಂಡು ಮನೆಯಲ್ಲೇ ತುಪ್ಪದ ಬತ್ತಿಗಳನ್ನ ರೆಡಿ ಮಾಡಿಕೊಂಡು ತುಪ್ಪನ ಕಾಯಿಸ್ಕೊಂಡು ಹಚ್ತಾ ಇದ್ದೀನಿ ಪ್ರತಿದಿನ. ನೀವು ಹೀಗೆ ಮಾಡಬೇಕು ಅಂತ ಏನೂ ಇಲ್ಲ. ತುಪ್ಪದ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದರೆ ಎಣ್ಣೆ ಬತ್ತಿ ಹಾಕ್ಕೊಂಡು ಕೂಡ ನೀವು ಆರತಿಯನ್ನು ಮಾಡ್ಬೋದು. ಇನ್ನು ನಾನಿಲ್ಲಿ ತುಪ್ಪದ ಆರತಿನ ಮುಂಚೆನೇ ಮಾಡಿದೆ, ಆದರೆ ಪಾರಾಯಣ ಆದಮೇಲೆ ಕೆಂಪಾರತಿನ ಮಾಡ್ತೀನಿ. ಪಾರಾಯಣದಲ್ಲಿ ನಾವು ದೇವಿಯನ್ನು ಹೊಗಳಿ ಅಂದರೆ ವಿವಿಧ ಹೆಸರುಗಳಿಂದ ಆಕೆಯನ್ನು ವರ್ಣಿಸಿ ಹೇಳಿರ್ತೀವಲ್ವ, ಹಾಗಾಗಿ ಕೆಂಪಾರತಿಯನ್ನು ನಾವು ಪಾರಾಯಣ ಮಾಡಿದ ನಂತರ ಮಾಡಬೇಕು. ಯಾಕಂದರೆ ದೇವಿಗೆ ದೃಷ್ಟಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ. ನಾನು ಸಂಜೆ ಧೂಪ ಹಾಗೆ ತುಪ್ಪದ ಆರತಿ ಮಾಡಿದ ನಂತರ ಮೊದಲು ಅಷ್ಟೋತ್ತರವನ್ನು ಹೇಳ್ತೀನಿ. ದುರ್ಗಾ ಅಷ್ಟೋತ್ತರ, ಸರಸ್ವತಿ ಅಷ್ಟೋತ್ತರ ಹಾಗೆ ಲಕ್ಷ್ಮಿ ಅಷ್ಟೋತ್ತರ, ಮೂರು ದೇವಿಯರ ಅಷ್ಟೋತ್ತರವನ್ನು ಹೇಳಿಕೊಂಡು ಅನಂತರ ದೇವಿ ಮಹಾತ್ಮೆ ಪುಸ್ತಕವನ್ನು ಓದ್ತೀನಿ. ದಿನಕ್ಕೆ 2 ಅಧ್ಯಾಯ ಅಥವಾ 3 ಅಧ್ಯಾಯ ಈ ರೀತಿ ಓದ್ಕೊಂಡು ಹೋಗ್ತೀನಿ. ನವರಾತ್ರಿಯ ಮೊದಲನೇ ದಿವಸ ದೇವಿ ಮಹಾತ್ಮೆ ಪಾರಾಯಣವನ್ನು ಶುರು ಮಾಡಿದ್ರೆ ವಿಜಯದಶಮಿ ಅಷ್ಟರಲ್ಲಿ ಈ ಪುಸ್ತಕವನ್ನು ಪೂರ್ತಿ ಮುಗಿಸಿರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿದಿನ 2 ಅಥವಾ 3 ಅಧ್ಯಾಯಗಳನ್ನು ಓದ್ಕೊಂಡು ಹೋಗ್ತಾ ಇದ್ದೀನಿ. ಇದರಲ್ಲಿ ದೇವಿಯ ವಿವಿಧ ಸ್ವರೂಪಗಳನ್ನು ಕೊಟ್ಟಿದ್ದಾರೆ. ಬಗಳಾಮುಖಿ, ಮಾತಂಗಿ, ಹಾಗೆ ಭುವನೇಶ್ವರಿ ಮತ್ತು ತ್ರಿಪುರ ಸುಂದರಿ, ಹೀಗೆ ಬೇರೆ ಬೇರೆ ದೇವಿಯ ಅವತಾರಗಳನ್ನು ಕೊಟ್ಟಿದ್ದಾರೆ. ಹಾಗೆ ದೇವಿ ಯಾವ ರೀತಿ ಈ ದುಷ್ಟರನ್ನು ಸಂಹಾರ ಮಾಡೋದಕ್ಕೋಸ್ಕರ ಅವತರಿಸಿದ್ಲು, ಜೊತೆಗೆ ಶುಂಭ ನಿಶುಂಭ ಮಹಿಷಾಸುರನನ್ನು ಯಾವ ರೀತಿ ಮರ್ದನ ಮಾಡಿದ್ಲು, ಎಲ್ಲವೂ ಕೂಡ ಯಾವ್ಯಾವ ರಾಕ್ಷಸರನ್ನು ವಧೆ ಮಾಡಿದ್ಲು, ಶಿಷ್ಟರನ್ನು ಯಾವ ರೀತಿ ರಕ್ಷಿಸಿದ್ಲು ಅಂತ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಪುಸ್ತಕ. ಹಾಗೆ ಈ ಪುಸ್ತಕ ಮನೆಯಲ್ಲಿದ್ದರೆ ಸಾಕಂತೆ, ಯಾವುದೇ ಒಂದು ಪೀಡೆ ಭಯಗಳು ಆಗೋದಾಗಲಿ, ಭೂತ ಪ್ರೇತದ ಭಯ ಆಗಲಿ ಯಾವುದು ಕೂಡ ಇರೋದಿಲ್ಲ ಅಂತ ಹೇಳ್ತಾರೆ. ದೇವಿ ಮಹಾತ್ಮೆ ಪುಸ್ತಕದಲ್ಲಿ 2-3 ಅಧ್ಯಾಯ ಓದಿದ ನಂತರ ಕೆಂಪಾರತಿನ ಮಾಡ್ತೀನಿ. ಕೆಂಪಾರತಿಯನ್ನು ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೆಂಪು ಬಣ್ಣದ ನೀರನ್ನು ತಯಾರು ಮಾಡಿಕೊಂಡು ಆದ್ದರಿಂದ ಆರತಿ ಮಾಡುವಂಥದ್ದು. ಇದನ್ನು ದೃಷ್ಟಿ ಆರತಿ ಅಂತ ಕರೀತಾರೆ. ಇದೇ ದೃಷ್ಟಿ ನೀರನ್ನ ನಾವು ಕೆಂಪು ನೀರನ್ನ ಏನು ಮಾಡ್ಕೊಂಡಿದ್ದೀವಿ ಅದರೊಳಗಡೆನೆ ಇವಾಗ ತುಪ್ಪದ ಬತ್ತಿಗಳನ್ನ ನಾನಲ್ಲಿ ಹಚ್ಚಿಟ್ಟಿದ್ನಲ್ಲ ಅದನ್ನು ಇಟ್ಕೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ಕೆಂಪು ನೀರಿನ ಜೊತೆ ಒಂದೇ ಒಂದು ಹೂವನ್ನು ಇಟ್ಕೊಂಡು ಆರತಿ ಮಾಡಿದ್ದೀನಿ. ಹೂವಿನ ಬದಲಾಗಿ ವೀಳ್ಯದೆಲೆ ಇಟ್ಕೊಂಡು ಕೂಡ ನೀವು ಆರತಿಯನ್ನು ಮಾಡ್ಬೋದು. 3 ಸಲ ಆರತಿಯನ್ನು ಮಾಡಿ ಮೇಲಿಂದ ಕೆಳಗಡೆ 3 ಸಲ ನೀವಾಳಿಸ್ಬೇಕು. ಅನಂತರ ನಾನು ಆ ನೀರೊಳಗಡೆ ಹೂವು ಹಾಕಿದ್ದೀನಲ್ಲ, ಆ ಹೂವಲ್ಲಿ ನೀರನ್ನು ಅದ್ಕೊಂಡು ದೇವರಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಈಗ ಮನುಷ್ಯರಿಗೆ ಯಾವ ರೀತಿ ನಾವು ದೃಷ್ಟಿ ತೆಗೆದ್ರೆ ಕಪ್ಪು ಮಸಿ ಇರುತ್ತಲ್ಲ, ಅದನ್ನು ಹುಬ್ಬಿಗೆ ಅಥವಾ ಪಾದಕ್ಕಿಡ್ತೀವಲ್ವ, ಅದೇ ರೀತಿ ದೇವಿಗೆ ಈ ರೀತಿ ದೃಷ್ಟಿ ಬೊಟ್ಟನ್ನು ಇಡುವಂಥದ್ದು. ಇನ್ನು ಈ ಆರತಿ ಮಾಡಿರುವಂಥ ನೀರನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಇದನ್ನು ಯಾರು ತುಳಿದೇ ಇರೋಂಥ ಕಡೆ, ಅಂದರೆ ಗಿಡಕ್ಕೆ ಹಾಕಬೇಕಾಗತ್ತೆ. ಆದಷ್ಟು ತುಳಸಿ ಗಿಡ ಅಥವಾ ಬೇರೆ ಯಾವುದೇ ಗಿಡದ ಕೆಳಗಡೆ ಕೂಡ ನೀವು ಇದನ್ನು ಹಾಕ್ಬೋದು. ಮನುಷ್ಯರಿಗೆ ಮಾಡಿದ್ರೆ ನಾವು ಬಾಗ್ಲತ್ರ ಅಡ್ಡಕ್ಕೆ ಗೆರೆ ಎಳಿತೀವಲ್ವ, ಆ ರೀತಿ ದೇವ್ರಿಗೆ ಮಾಡಿರೋದನ್ನು ಮಾಡಬಾರ್ದು. ಅಂದರೆ ಯಾರು ತುಳಿಬಾರ್ದು, ದಾಟಬಾರ್ದು ಅನ್ನೋ ಕಾರಣಕ್ಕೆ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬಿಡಿ. ಈ ರೀತಿಯಾಗಿ ನಾನು ಪ್ರತಿದಿನ ನವರಾತ್ರಿ ಸಂಜೆ ಪೂಜೆಯನ್ನು ಮಾಡ್ತೀನಿ. ನೋಡಿದ್ರಲ್ವಾ, ನವರಾತ್ರಿಯ 4ನೇ ದಿವಸ ಕೂಷ್ಮಾಂಡ ದೇವಿಯನ್ನು ಪೂಜೆ ನಾನು ಹೇಗೆ ಮಾಡಿದೆ, ಹಾಗೆ ಸಂಜೆ ಪೂಜೆ ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ, ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.